ಸೊ ಇಲ್ಲಿ ಇವತ್ತಿನ ದಿನ ಹಾಂಗಲ್ಗೆ ಬಂದಿದ್ದೀರಿ. ಸರ್ ತುಂಬಾ ಸತಿ ಫೋನ್ ಮಾಡಿ ಕರೀತಾ ಇದ್ರು, ಬಟ್ ಒಂದು ಅಚಾನಕ್ ಆಗಿ ಇಲ್ಲಿ ಬರೋ ಥರ ಅಂತ. ಸರ್ ನಮಸ್ಕಾರ, ನಿಮ್ಮ ಪರಿಚಯ, ನಿಮ್ಮ ಹೆಸರು ಎಲ್ಲ ಹೇಳಿ.
ನಮಸ್ಕಾರ ಸರ್. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಹ್ಞೂ ಬನ್ನಿ ಸರ್, ಹೇಳಿ ನಿಮ್ಮ.
ನಮ್ಮ ಕುಮಾರ್ ಸಿಂಧೂರ್, ಕುಮಾರ್ ಸಿಂಧೂರ್ ಅಂತೇಳಿ.
ಹಾಂ ಹೇಳಿ ಸರ್.
ಹಾಂ, ಸೋಳೇಶ್ವರ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲಾ.
ಹಾಂ ಹಾಂ
ಹಾನಗಲ್ ತಾಲೂಕು ಸುರೇಶ್.
ಸರ್, ನಮ್ಮ ಬಗ್ಗೆ ಹೇಗೆ ಗೊತ್ತಾಯ್ತು ನಿಮಗೆ? ಸರ್ದು ಇಂಟ್ರಡಕ್ಷನ್ ಹೇಳಿ.
ಇವರು ನಮ್ಮ ಅಣ್ಣಾರ ಚಂದ್ರಣ್ಣ ಅಂತೇಳಿ ಅವ್ರು ಹೇಳಿದ್ರು.
ಹಾಂ ಹ್ಞೂ
ಹೇಳಿದ ಎರಡು ವರ್ಷ ಆಯ್ತು, ನಾವು ಈಗ ನಿಮ್ಗೆ ಕರ್ಸ್ಕೊಂಡ್ರಿ.
ನಾವು ಯೂಟ್ಯೂಬ್ನಾಗ ನೋಡ್ತೇವೆ.
ಓಕೆ. ಸೊ ಹೇಗೆ ನಮಗೆ ಕರ್ಸ್ಕೊಳೋಂಥ ಪರಿಸ್ಥಿತಿ ಏನಾಗಿದೆ ಸರ್ ಇವತ್ತಿನ ದಿನ?
ಎಲ್ಲ ಗಿಡ ಎಲ್ಲ ಚೆಂಡೆಲ್ಲ ಒಣಗ್ತದಾವ ರೀ, ಎಲ್ಲ ಹೋಗಿ ಹೋಗ್ತಾವಲ್ಲ, ಅದ್ರ ಸಂಬಂಧ ಎಡೆ ಮಳಿಗೆ.
ಹ್ಞೂ ಹ್ಞೂ ಇಡಮುಂಡಗಿ ರೋಗ ಇದೆ ಸರ್. ಇದು ಟೋಟಲ್ ಎಷ್ಟು ಎಕರೆ ಸರ್ ಇದು ಕಂಪ್ಲೀಟ್?
ಇದು
ಇದು ಟೋಟಲ್ ಇಲ್ಲಿರೋದು ಎಂಟು ಎಕರೆ ಸರ್ ಜಮೀನು.
ಎಂಟು ಎಕರೆ ಜಮೀನು.
ಇದು ತೋಟ ಅಡಿಕೆ ಇರೋದು ಎಂಟು ಎಕರೆ, ಟೋಟಲ್ ಹದಿಮೂರು ಎಕರೆ ಚಿಲ್ಲರೆ ಇದೆ.
ಹಾಂ, ಹದಿಮೂರು ಎಕರೆ. ಹ್ಞೂ ಓಕೆ.
ಇದರಲ್ಲಿ ಎಂಟು ಎಕರೆ ಅಡಿಕೆ ಇದೆ. ಅಡಿಕೆ ಇದರಲ್ಲಿ ಈಗ ಈಗ ಎರಡು ವರ್ಷ ಆಯ್ತು ಚೆಂಡಿ ಅದು ಹಿಡಿಮುಂಡಿ ರೋಗ ಬರ್ತೈತಿ, ಚೆಂಡು ಭಾಳ ಉದುರ್ತದವು.
ಹಾಂ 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 ಸೊ
ಅದಕ್ಕೆ ನಾವು ನಿಮ್ಗೆ ಯೂಟ್ಯೂಬ್ನಲ್ಲಿ ನೋಡ್ಬಿಟ್ಟು ನಮ್ಮ ಬ್ರದರ್ನು ಕೇಳಿದ್ವಿ, ಅವ್ರು ಹೇಳಿದ್ರು, ನಾವು ತಲೆ ಹಾಕೊಂಡಿರ್ಲಿಲ್ಲ.
ಹಾಂ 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 ಹಾಂ
ಈಗ ಏನೈತಲ್ಲ,
ಸರ್ ನಿಮ್ಮ ಅನುಭವ ಹೇಳಿ ಸರ್.
ಇಲ್ಲ ಸರ, ನಾನು ನಿಮ್ಮದು ಹಂಗೆ ನಾ ಯೂಟ್ಯೂಬ್ ನೋಡಿದ್ದೀನಿ ಸರ್. ನಾನು ಹಿಂದ್ಗಡೆ ಒಂದು ಹಿಂದ್ಗಡೆ ಒಂದು ಎರಡು ಮೂ ಒಂದು ಎರಡು ವರ್ಷ ಎರಡು ವರ್ಷದಿಂದ ನಾನು ಬಾಳೆ ಮಾಡಿದ್ನಿ ರೀ.
ಹ್ಞೂ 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 ಹ್ಞೂ
ಬಾಳೆಗೆ ಅಂತೇಳಿ ನೀವು ಒಂದು ಕೊಟ್ಟಿದ್ರಿ ಸರ್. ನೀವು ಬಾಳೆಗೆ ಹಾಕಿದೆ, ಆಮ್ಯಾಗ ಅಡ್ಕೆಗೆ ಹಾಕಿದೆ ನಾನು.
ಹ್ಞೂ ಹ್ಞೂ
ಅಡಿಕೆ ಹಾಕಿದೆ, ಅಡಿಕೆ ಎಲ್ಲ ಚೆನ್ನಾಗಿ ಈಗ ಏಳು ಎಂಟು ಹಿಂಗಾರ ಒಂಬತ್ತು ಹಿಂಗಾರ ಸನೇಕ ಐತ್ರಿ.
ಹ್ಞೂ
ಇದ್ರದ್ದೆಲ್ಲ ಚ ಪ್ರಾಡಕ್ಟ್ ಚೆನ್ನಾಗೈತ್ರಿ.
ಹ್ಞೂ
ನನಗೆ ತಿಳಿದ ಮಟ್ಟಿಗೆ ಅಂದ್ರೆ ಚೆನ್ನಾಗೈತಿ.
ಹ್ಞೂ ಓಕೆ.
ಇದನ್ನೆಲ್ಲರೂ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಚೆನ್ನಾಗಿ ಬೆಳೆಸ್ಕೊಂಡು.
ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇರೋದ್ರಿಂದ ಇವಾಗ ಕೆಮಿಕಲ್ ಮಾಡಿದವ್ರಿಗೆ ಏನೇನು ಕಷ್ಟ ಬರ್ತದೆ ನಿಮ್ಮ ಅನುಭವ ಪ್ರಕಾರ?
ಹ್ಞೂ ರೀ.
ಯಾಕಂದರೆ ಅಕ್ಕಪಕ್ಕ ಎಲ್ಲ ನೋಡ್ತಾ ಇದ್ದೀರಾ.
ಕೆಮಿಕಲ್ ಸರ, ನಾನೆಲ್ಲ ಕೆಮಿಕಲ್ ಎಲ್ಲ ನಮ್ಮ ತಮ್ಮಾರು ಮಾಡಿದ್ರಲ್ರಿ.
ಹ್ಞೂ ಹ್ಞೂ
ಅಲ್ಲೇ ಒಂದು ಎಕರೆ ನಾನು ತಮ್ಮಾರಿಗೆ ಕೊಟ್ಟನ್ರಿ. ನಾನು ಬರೀ ಕೆಮಿಕಲ್ ಎಲ್ಲ ಇದು ಮಾಡ್ಕೊತ ಮಾಡ್ಕೊತ ಬಂದು ಅವು ಬಡ್ಡಿಯಿಂದನೇ ಹೌದು ಹಂಗೆ ಸುಟ್ಕಂತ ಬರೋದು, ಒಂಥರ ಸುಳಿ ಒಣಗೋದು, ಸುಳಿ ಹಳದಿ ಆಗೋದು ಗಿಡ, ಅದನ್ನೆಲ್ಲ ಇದಾಗಿ ನಾ ಕಂಡನ್ರಿ.
ಹ್ಞೂ ಹ್ಞೂ
ಇದನ್ನ ಮಾಡ್ದಾಗಿಂದ ಚೆನ್ನಾಗೈತಿ, ನಂದೆಲ್ಲ ಚೆನ್ನಾಗೈತ್ರಿ.
ನಿಮ್ದು ಹೇಗಿದೆ ಸರ್?
ನಾ ನಿಮ್ದೊಂದು ಮೂರು ವರ್ಷ ಆಯ್ತು.
ಸರ್ ಕ ಫುಲ್ಲು ಕತ್ಲೆ ಅಂತ ಇದ್ರಿ ನೀವು, ಒಳಗಡೆ ಹೋದ್ರೆ ಕಾಣೋದೇ ಇಲ್ಲ ಅಂತಿದ್ರಿ. ಹಾಂ
ಇಲ್ಲ ಅವ್ರದ್ದೆಲ್ಲ ತೋಟ ಭಾರಿ ಐತ್ರಿ. ನಾನು ನೋಡ್ತೇವೆ, ನಮ್ಗೆ ಖುಷಿ ಅನಿಸ್ತೈತಿ.
ಹ್ಞೂ ಹ್ಞೂ
ನಮ್ಮ ಅಣ್ಣ ಮಾಡಿದಲ್ಲ, ಅವ್ನಿಗೆ ಹಗಲೆಲ್ಲ ಅಲ್ಲಿ ತೋಟಕ್ಕೆ ಹೋದಾಗ ಕೇಳ್ತಾ ಇದ್ದೆ ನಾನು, ಚಂದ್ರಣ್ಣ ಏ ನೀ ಮಾಡೋದನ್ನ ನಾನು ಹೋಗೋ ನಡಿ, ಮೈಸೂರು ಹೋಗೋ ನಡಿ ಅಂತ ಎರಡು ಮೂರು ಸತಿ.
ಹ್ಞೂ ಹಾಂ
ಆದ್ರೂ ನಾನು ತಲೆ ಹಾಕಿಳಿಲ್ಲ ಅದನ್ನ.
ನಾನು ನಾವು ಒತ್ತಾಯ ಮಾಡಿದ್ವಿ ಸರ, ನಮ್ಮ ತಮ್ಮರಿಗೆ ಒತ್ತಾಯ ಮಾಡಿ, ಕುಮಾರ ಅವ್ರಿಗೆ ಒತ್ತಾಯ ಮಾಡಿದ್ನಿ ನಾನು.
ಹ್ಞೂ ಹ್ಞೂ
ಒತ್ತಾಯ ಮಾಡಿದೆ, ಹಾಕಪ್ಪ ಮಾಡು ಚೆನ್ನಾಗಾಗಲಿ, ನಮ್ಮರ ನಮಗೆ ಬೆಳಿಬೇಕ್ರಿ. ನನಗೆ ಏನೇ ಇರಲಿ ನಮ್ಮರ ಬೆಳಿಬೇಕು, ಅದು ಬೆಳೆಸ್ಬೇಕು.
ಹೌದು ಹೌದು. ಹ್ಞೂ
ನಾನು ಭಾಳ ಪ್ರಯತ್ನ ಮಾಡಿದೆ ಎರಡು ಮೂರು ವರ್ಷದಿಂದ. ಏ ಇಲ್ಲ ನೋಡೋಣ ಅಂತೇಳಿ ತಲೆ ಮ್ಯಾಗ ಕೈ ಆಡ್ತಿದ್ರು ಅವರು.
ಹಾಂ ಹಾಂ ಹಾಂ
ನಾನು ಅದು ಅವ್ರ ತಲೆ ಮ್ಯಾಗ ಬ ಅವರು ಒಂದು ಬರ್ಬೇಕಲ್ರಿ, ಅದು ಅವ್ರ ಹೃದಯದಿಂದ ಬಂದಾಗಿಂದ ಅವ್ರ ತಲೆಯಾಗ ಬಂತು.
ಹ್ಞೂ ಹ್ಞೂ
ಹಿಂಗಾಗಿ ನಾನು ಮನ್ಯಾಗಿದ್ದೆ, ಅವರು ಬಾ ನೀನು ಸರ್ ಬರತ್ತಾರ ಮೈಸೂರಿಂದ ಅಂದ್ಕೊಳ್ಳೇನೆ ನಾನು ಬಂದು ಮತ್ತು ಅವರಿಗೆ ಎಲ್ಲ ಹೇಳಿ.
ಹಾಂ ಅಲ್ಲ, ಇದು ಸಹಜ ವೀಕ್ಷಕರೇ. ಇವತ್ತೇನಾಗಿದೆ ಅಂದರೆ ನೂರಾರು ಜನ ಬಂದು ನಮ್ಮದು ಆರ್ಗ್ಯಾನಿಕ್ಕು, ನಮ್ಮದು ಕೆಮಿಕಲ್ಲು, ನಮ್ಮದು ಹೊಸ ಕಂಪ್ನಿ, ನಮ್ಮದು ನ್ಯಾನೋ ಟೆಕ್ನಾಲಜಿ, ನಮ್ಮದು ಈ ಟೆಕ್ನಾಲಜಿ ಆಳು ಮೂಳು ಹೇಳಿ ರೈತರು ತಲೆ ಕೆಡಿಸ್ತಾ ಇದ್ದಾರೆ.
ಹ್ಞೂ ಸರ್.
ಎಲ್ಲ ಮುಗಿದ್ ಹಾಕಿಲ್ಲ, ಮುಗಿದ್ ಎಲ್ಲ ಮುಗಿದು.
ಅದೆಲ್ಲ ಟ್ರೈ ಮಾಡಿ ಎಲ್ಲ ಆಗಿದೆ ಅವ್ರಿಗೂ ಎಕ್ಸ್ಪೀರಿಯನ್ಸು. ನೋಡ್ತಾರಂತ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತಿನ ದಿನ ಖರ್ಚು ನಮ್ಮ ಕೈಯಲ್ಲಿದೆ, ರೇಟ್ ನಮ್ಮ ಕೈಯಲ್ಲಿಲ್ಲ ಒಂದು. ಆಮೇಲೆ ವರ್ಷಾನ್ಗಟ್ಲೆ ಬೆಳೆದಿರೋ ಅಂಥ ಅಡಿಕೆ ಇಡುಮುಂಡಗಿ ರೋಗ, ಅಣಬೆ ರೋಗ, ಎಲೆ ಚುಕ್ಕೆ ರೋಗ, ಈ ಏನೇ ರೋಗ ಇದ್ರು ನಾನು ಎಲ್ಲ ಕಡೆ ಚಾಲೆಂಜ್ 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 ಅಂತ ಹೇಳ್ತಾ ಇದ್ದೀನಿ. ಸರ್ದು ತೋಟ ತುಂಬಾ ಚೆನ್ನಾಗಿದೆ ಅಂತ ಇವಾಗ ಅವರು ಇವಾಗ ಎಲ್ಲ ತಗೊಂತಾ ಇದ್ದಾರೆ.
ಏ ಇಲ್ರಿ, ಚೆನ್ನಾಗಿದೆ.
ಇವತ್ತಿನ ದಿನ ನೀವು ಇಪ್ಪತ್ತೈದು ಸೆಟ್ಟು ಹೆಚ್ಚು ಕಮ್ಮಿ ಇವತ್ತು ತಗೊಂಡಿದ್ದಾರೆ. ಏನು ಉದ್ದೇಶ ಅಂದ್ರೆ ಇವಾಗ ನೋಡಿದ್ದಾರೆ ಲೈವ್ ಆಗಿ, ಎಲ್ಲರಿಗೂ ಕನ್ಫ್ಯೂಸ್ ಆಗ್ತಿರೋದೇನು ಅಂದ್ರೆ ನೂರಾರು ಕಂಪ್ನಿ ಏನ್ ಮಾಡೋದು ಅಂತ. ನಮ್ದು ಕಂಪನಿ ಅಲ್ಲ, ನಮ್ದೊಂದು ಸಾವಯವ ಕೃಷಿ ಸಂಘ. ನಾನು ಅದನ್ನೇ ಎಲ್ಲರಿಗೂ ಹೇಳಕ್ ಇಷ್ಟಪಡೋದು. ಇದು ರೈತರಿಂದ ರೈತರಿಗೆ.
ಹೌದು,
ನಾವು ಮಾರ್ಕೆಟಿಂಗ್ ಮಾಡೋರು ಯಾರು ಇಲ್ಲ ನಮ್ಮಲ್ಲಿ. ಅವರೇ ಎರಡು ಒಂದು ಎಷ್ಟು ವರ್ಷದಿಂದ ಕರೀತಾ ಇದ್ದೀರಾ ಸರ್?
ಎರಡು ಮೂರು ವರ್ಷ ಆಯ್ತು
ಎರಡು ವರ್ಷ
ಮೂರು
ಹಾ, ಹೆಚ್ಚು
ಸರ್ ಕರ್ತದೆ, ಎರಡರಿಂದ ಮೂರು
ಮೂರು ವರ್ಷ ಆತ
ಕಮ್ಮಿ
ವರ್ಷ ಆಯ್ತು.
ಅದು ಈಗ ಬಂದು ರೀಚ್ ಆಗ್ಯಾರ.
ಎರಡು ವರ್ಷದಿಂದ ಕರೀತಾ ಇದ್ದಾರೆ. ಅಂದ್ರೂ ನಾನು ಬಂದಿಲ್ಲ ಇಲ್ಲಿಗೆ.
ಹ್ಮ್
ಯಾಕಂದ್ರೆ ಬಿಸ್ನೆಸ್ ಮಾಡೋರಾದ್ರೆ ಹತ್ತು ಎಕರೆ ಇದೆ ಬನ್ನಿ ಅಂದ್ರೆ ಎಲ್ಲಿದ್ರು ಓಡ್ ಬರ್ತಾರೆ.
ಏ ಬರ್ತಾರೆ, ಬಂದ್ಬಿಡ್ತಾರೆ.
ಅಂದ್ರೂ ನಾವು ಎರಡು ವರ್ಷ ಆದ್ರೂ ಬಂದಿರಲಿಲ್ಲ. ಇವತ್ತು ಟೈಮ್ ಕೂಡ ಬಂದಿದೆ, ಇನ್ಮೇಲೆ ಒಳ್ಳೇದಾಗ್ಲಿ ಅವ್ರಿಗೂ.
ಹ್ಮ್
ಸೊ ಈ ಬೇರೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್? ಈ ತರ ಕೆಮಿಕಲ್ ಹಾಕಿ ಹಾಳಾಗ್ತಾ ಇರೋದ್ರಿಂದ ಏನು ಹೇಳ್ತೀರಾ ನೀವು ಒಂದ್ ಮಾತು?
ಸರ್ ನೋಡ್ರಿ, ಇದನ್ನ ಹಾಕೋರಿ, ತೋಟ ಬದುಕಿಸ್ಕರಿ, ಚೆನ್ನಾಗಿ ಈಲ್ಡ್ ಎಲ್ಲ ಚೆನ್ನಾಗಿ ಬರ್ತೈತಿ, ಇಳುವರಿ ಎಲ್ಲ ಚೆನ್ನಾಗೈತಿ.
ಹ್ಮ್ ಹ್ಮ್
ನಾ ಕಂಡದ್ದಿದು ಈ ಪ್ರಾಡಕ್ಟ್ ನಾನು ಹಾಕೀನಿ, ಕಂಡದ್ದಿದು ಚೆನ್ನಾಗೈತಿ, ಮಾಡ್ಕೊಂಡು ಹೋಗ್ರಿ ಅಷ್ಟೇ.
ಹೌದು. ಹ್ಮ್ ಓಕೆ.
ನಾವು
ಎಲ್ಲ ರೈತರು
ಎಲ್ಲ ರೈತರಿಗೆ ಎಲ್ಲ ರೈತರಿಗಿನ ಎಲ್ಲ ರೈತರಿಗಿನ ಹಾಕಕ್ ಅಡ್ಡಿಲ್ಲ, ಮಾಡ್ರಿ.
ರೈತರಿಗೆ ಆದ್ರೂ ನಾವು ಕನ್ವಿನ್ಸ್ ಮಾಡ್ತೇವೆ, ನಮಗೆ ಗೊತ್ತಿದ್ದವ್ರಿಗೆಲ್ಲ.
ಯಾಕಂದ್ರೆ ಇದು ಎಲ್ಲೋ ನಿಮ್ಗೆ ಅಂಗಡಿಲಿ ಸಿಗಲ್ಲ. ಇದು ಏನಿದು
ಹೌದು, ಹಂಡ್ರೆಡ್ ಪರ್ಸೆಂಟ್.
ಇದೊಂದು ಇನ್ನೊಂದ್ರಿ ಸರ, ನಾ ಇನ್ನೊಂದು ಹೇಳೋದಂದ್ರ ಇದನ್ನ ಹಾಕಿದ ಮ್ಯಾಗ ಪದ್ಧತಿ ಐತಿ, ಅದ್ರ ಪ್ರಕಾರ ಹಾಕ್ಬೇಕು.
ರೈತರಿಂದ ರೈತರಿಗೆ. ಹ್ಮ್ ಹೌದು
ಇದನ್ನ ಹಾಕಿದ ಮ್ಯಾಗ ಕಳೆನಾಶಕ ಹೊಡ್ಯಂಗಿಲ್ಲ, ಏನೋ ಒಂದು ಕಳೆನಾಶಕ ಮುಟ್ಸಂಗಿಲ್ಲ.
ಹೌದು,
ಕಳೆನಾಶಕ ಹಾಕಿದ್ರೆ ಮಾತ್ರ ಅದಕ್ಕೆ ತಗೊಳ್ಳೋದಿಲ್ಲ ಅದು.
ಖಂಡಿತ.
ಆಮ್ಯಾಗ ಈಗ ಈಡ್ ಕಟ್ರೆ ಹೊಡ್ಕೋಬೇಕು, ಈಡ್ ಕಟ್ರೆ ಹೊಡ್ಕೊಂಡು ಅದನ್ನ ಗಿಡ ಸುಧಾರ್ಸ್ಬೇಕು.
ಹ್ಮ್
ನೀವು ಎಲ್ಲಾರ ಇದನ್ನ ಹಾಕಿದ್ರಿ ಅವ್ರ ಸರ್ ಮ್ಯಾಗ ಅಪವಾದ ತರಬೇಡ್ರಿ, ಹತ್ಲಿಲ್ಲ ಮಾಡ್ಲಿಲ್ಲ ನಮ್ಗೆ ಚೆನ್ನಾಗಿ ಬರಲಿಲ್ಲ ಅಂತೇಳಿ.
ಹೌದು,
ಕಳೆನಾಶಕ ಮಾತ್ರ ಹಾಕಂಗಿಲ್ಲ ಒಟ್ಟ ಪದ್ಧತಿ.
ಪದ್ಧತಿ ಅವ್ರು ಹೇಳೋದು. ನಾವ್ ಹೇಳೋ ಪದ್ಧತಿ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ಕಮ್ಮಿ ಖರ್ಚಲ್ಲಿ ಒಳ್ಳೆ ಇಳುವರಿ ತೊಗೊಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಹಾ ಹಾ ಹ್ಮ್ ಕಳೆನಾಶಕ ಹಾಕಂಗಿಲ್ಲ. ಹ್ಮ್ ನೀವು ಹುಲ್ ಬೆಳ್ದತಿ ಅಂದ್ರೆ ನೀವು ಬಂಗಾರ ಬೆಳ್ದಂಗೆ.
ಹಾಂ, ಹೌದು
ಹುಲ್ಲು ಐತಿ ನಿಮ್ಮ ತೋಟದೊಳಗೆ, ಜನ ನೋಡಾಕದು ಹುಲ್ಲು ಐತಿ ನಮ್ಮ ತೋಟ ಹೊಲ್ಸಾಗೈತಿ ಅಂತೇಳಿ ನೋಡಾಕ ನಮ್ಮ ಆತ್ಮಕ್ಕೆ ಗೊತ್ತಿದ್ರೆ ಸಾಕು, ನಮ್ಗೆ ಚೆನ್ನಾಗಿ ಇಲ್ಡಿರ್ತತಿ. ನಾವು ಹೊಡಿಬಾರ್ದು ಕಳೆನಾಶಕ.
ಹೌದು,
ಕಳೆನಾಶಕ ಹೊಡೆದ್ರೆ ವಿಷ ಕೊಟ್ಟಂಗೆ,
ಒಳ್ಳೆ ಮಾತು ಹೇಳಿದ್ರಿ.
ಹೌದಲ್ಲ ಸರ್?
ಸೊ ನಮ್ಮ ಜೀವಾಣುಗಳು ಯಾವಾಗ ಸಾಯುತ್ತೆ ಭೂಮಿಲಿ, ಮತ್ತೆ ಈ ಗಿಡದ ಆಹಾರ ತಗೋಣ ಅಂತ ಬೇರು ಮೇಲೆ ಇರುತ್ತೆ.
ಹ್ಮ್ ಮೆಳಿ ಹುಳ ಸತ್ತು ಹೋಕಾವು.
ಯಾವಾಗ ನೀವು ಕಳೆನಾಶಕ ಹೊಡಿತೀರಾ ಆ ಬೇರು ಅಲ್ಲೇ ಒಣಗಿ ಸಾಯಿ, ಅದಕ್ಕೆ ಬೇಕಾಗಿರೋ ಅಂತ ನ್ಯೂಟ್ರಿಯೆಂಟ್ ಸಿಗದೆ ಇದ್ದಾಗ ಗಿಡ ವೀಕ್ ಆದಾಗ ನಿಮಗೆ ರೋಗ ಜಾಸ್ತಿ ಆಗುತ್ತೆ.
ಹ್ಮ್ ವಿಷ. ಜನ ಅಂತಾರ, ಏನು ಹೇಳ್ತಾರ ಜನ, ಏ ನಮ್ಮ ತೋಟ ಹೊಲ್ಸಾಗೈತಿ, ಹುಲ್ಲಾಗೈತಿ, ಹಾವು ಅಡ್ಡಾಡ್ತಾವ, ಹಾವಕ್ಕ ಹೊಲ್ಸಾಗೈತಿ, ಅದೆಲ್ಲ ತಪ್ಪಕನಪ್ಲ. ಅದು ನಮ್ಮ ತೋಟದಾಗ ಎಷ್ಟು ಹುಡ್ತತಿ ಹುಲ್ಲು ಅಷ್ಟು ನಮ್ಗೆ ಅದು ಬಂಗಾರ ಇದ್ದಂಗ.
ಹೌದು. ನಿಮ್ದು ಎರೆಹುಳ ಹೆಂಗಿದೆ ಸರ್?
ಹಾ, ಎರೆಹುಳ ಸರ ಕಿರುವಳಗೆ ಇರ್ತಾ ಅದಾವ್ರಿ.
ಹಾಂ ಹಾಂ ಹಾಂ
ಎರೆಹುಳ ಭಯಂಕರ ಅದಾವು, ಎಲ್ಲಿ ಅಗಿತೀರಿ ಅಲ್ಲಿ ಎರೆಹುಳ ಬರ್ತಾವ ನನ್ನ ತೋಟದೊಳಗೆ.
ಹೌದು. ಸೊ ಅವ್ರದ್ದು ಒಂದು ವಿಡಿಯೋ ಮಾಡಿ ಹಾಕ್ತೀರಿ ನೋಡಿ, ಇದಾಗಿದ ತಕ್ಷಣ ನೆಕ್ಸ್ಟ್ ವಿಡಿಯೋ ಅವ್ರದ್ದು ಹಾಕ್ತೀರಿ. ಸೊ ಎಲ್ಲರೂ ಚಾಲೆಂಜ್ ಮಾಡ್ತೀನಿ ಕೆಮಿಕಲ್ ಮಾಡ್ತಾ ಇರೋರು.
ಹ್ಞೂ ರೀ, ಏ ಚಾಲೆಂಜೇ ಬಿಡ್ರಿ.
ಆಮೇಲೆ ಎಲ್ಲ ವಿಡಿಯೋಲು ನಾನು ಹೇಳ್ತಾ ಇರ್ತೀನಿ hundred percent challenge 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 ಅಂತ. ವಿಡಿಯೋ ನೋಡಿ, ಒಂದಲ್ಲ ಎರಡಲ್ಲ ನೂರಾರು ವಿಡಿಯೋ ಇದೆ, ಅದೆಲ್ಲ ನೋಡಿ ಕೆಮಿಕಲ್ ಹಾಕಬೇಡಿ.
ಕೆಮಿಕಲ್ ಹೊಡಿಬ್ಯಾಡ್ರಿ, ಯಾವಾಗಲೂ ಕೆಮಿಕಲ್ ಹೊಡಿಬ್ಯಾಡ್ರಿ, ಅದು ಮೋಸ.
ಹೌದು.
ಹಾ,
ಸೊ ಭೂಮಿ ತಾಯಿನ ಉಳಿಸ್ಲೇಬೇಕು ನಾವು, ಯಾಕಂದ್ರೆ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಭೂಮಿ ಕೊಟ್ರೆ ನಿಮ್ಮ ಮಗ ಅವರು ನೆಕ್ಸ್ಟ್ ಅವ್ರು ನೋಡ್ಕೊಂಡು ಹೋಗ್ಬೋದು. ಏನಪ್ಪ ನಿನ್ನ ಹೆಸರು? ಎಲ್ಲ ನೋಡ್ಕೊಂತ ಇದ್ದಾನೆ.
ಶಾಣೆ ಅದನ್ರಿ ಇವನು, ಶಾಣೆ ಅದಾನ.
<laughs> ಸೊ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಭೂಮಿನ ಬಿಟ್ಟು ಒಳ್ಳೆ ಪದ್ಧತಿನ ಅವ್ರಿಗೂ ಹೇಳ್ಕೊಡು ಹೇಳ್ಕೊಟ್ಟು ಹೋಗ್ಬೇಕು ನಾವು ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದ, ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.